ಕೀರ್ತನೆ ಐದು. ಉದಯಾರಾಧನೆ. ಕಿವಿಗೊಡು ಪ್ರಭು ಎನ್ನ ನುಡಿಗೆ, ಬಗೆಗೊಡು ಎನ್ನಾತ್ಮದ ಮೊರೆಗೆ. ಎನ್ನರಸನೇ ದೇವನೇ, ಮಾಡುವೆ ನಿನಗೆ ಪ್ರಾರ್ಥನೆ, ನೀ ಆಲಿಸೆನ್ನ ಯಾಚನೆ. ಉದಯಕಾಲದಲ್ಲಿ ಪ್ರಭು, ನಿನಗೆ ಕೇಳಿಬರುವುದು ನನ್ನ ಸ್ವರ. ಉದಯಾರಾಧನೆ ಮಾಡಿ ಎದುರು ನೋಡುತ್ತಿರುವೆ ನಾ ಸದುತ್ತರ. ದುಷ್ಟತನಕ್ಕೆ ದೇವ ನಿನಗಿಲ್ಲ ಒಲವು, ಕೆಟ್ಟತನಕ್ಕೆ ನಿನ್ನ ಬಳಿಯಿಲ್ಲ ನಿಲುವು. ನಿಲ್ಲಲಾರರು ನಿನ್ನ ಮುಂದೆ ಗರ್ವಿಗಳು, ನಿನ್ನ ನಿನಗೆ ಎದುರಾಳಿಗಳಾಗುವರು ಅಧರ್ಮಿಗಳು. ಹುಸಿನುಡಿಯುವವರನ್ನು ಪ್ರಭು ನೀ ನಾಶಮಾಡುವೆ, ಹಿಂಸಕರನ್ನು ವಂಚಕರನ್ನು ನೀ ಹೇಸಿಬಿಡುವೆ. ನಿನ್ನ ಮಂದಿರಕ್ಕೆ ಬರುವೆ ನಿನ್ನ ಪರ ಪ್ರೀತಿಯ ನಿಮಿತ್ತ, ಭಕುತಿಯಿಂದ ಅಡ್ಡಬೀಳುವೆ ನಿನ್ನ ಪವಿತ್ರಾಲಯದತ್ತ. ಶತ್ರುಗಳು ಮುತ್ತಿಹರು, ಸತ್ಯ ಪಥದಲ್ಲಿ ನಡೆಸೆನ್ನನ್ನು, ನೇರ ಮಾಡೆನಗೆ ದೇವ ನಿನ್ನ ಸಿರಿಮಾರ್ಗವನ್ನು. ಅವರ ಬಾಯಲ್ಲಿ ಹುಸಿನುಡಿ, ಹೃದಯವಾದರೋ ವಿನಾಶದ ಶರಧಿ. ಅವರ ಜಿಹ್ವೆಯಲ್ಲಿ ಮುಖಸ್ತುತಿ, ಕಂಠವಾದರೋ ತೆರೆದ ಸಮಾಧಿ. ಅವರ ಅಪರಾಧಿಗಳೆಂದು ಹೇ ದೇವ ನಿರ್ಣಯಿಸಿಬಿಡು, ಅವರ ಮೋಸದ ಪಾಶದಲ್ಲೇ ಅವರನ್ನು ಸಿಕ್ಕಿಸಿಬಿಡು. ಅವರನೇಕ ಪಾಪಗಳಿಗೆ ಅವರನ್ನು ದಬ್ಬಿಬಿಡು. ಅವರು ನಿನ್ನ ವಿರುದ್ಧ ದಂಗೆ ಎದ್ದವರು ನೋಡು. ದೊರಕುವುದು ದೇವ ನಿನ್ನಾಶೀರ್ವಾದ ಸಜ್ಜನರಿಗೆ, ಕವಚವಂದಿಹುದು ನಿನ್ನ ಕರುಣೆ ಅಂಥವರಿಗೆ. ಎಂದೇ ಹರ್ಷಾನಂದಗೊಳ್ಳುವರು ನಿನ್ನ ಆಶ್ರಯಿಸಿದವರೆಲ್ಲರೂ, ನೀ ರಕ್ಷಿಸೆ ಉಲ್ಲಾಸಗೊಳ್ಳುವರು ನಿನ್ನ ನಾಮಪ್ರಿಯರೆಲ್ಲರೂ. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ.